ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಇಡೀ ರಾಷ್ಟ್ರದಲ್ಲಿ 543 ಲೋಕಸಭಾ ಕ್ಷೇತ್ರಗಳಿಗೆ ಚುನಾವಣೆ ನಡೀತಾ ಇದೆ. 18ನೇ ಲೋಕಸಭಾ ಚುನಾವಣೆ. ಕರ್ನಾಟಕದ 28 ಲೋಕಸಭಾ ಕ್ಷೇತ್ರದಲ್ಲಿ ಕೂಡ ಚುನಾವಣೆ ನಡೀತಾ ಇದೆ. ಏಪ್ರಿಲ್ 26 ಮತ್ತು ಮೇ 7 ಎರಡು ಹಂತದಲ್ಲಿ ಕರ್ನಾಟಕದಲ್ಲಿ ಇದೆ. ಎರಡನೇ ಹಂತದಲ್ಲಿ ಹಾವೇರಿ ಲೋಕಸಭಾ ಕ್ಷೇತ್ರ ಮತ್ತು ಧಾರವಾಡ ಲೋಕಸಭಾ ಕ್ಷೇತ್ರ ಚುನಾವಣೆ ನಡೀತಾ ಇದೆ. ಈ ಭಾಗದಲ್ಲಿ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಸ್ಪರ್ಧಿಗಳು ಹೆಚ್ಚಾಗ್ತಾ ಇದ್ದಾರೆ, ಆಕಾಂಕ್ಷಿಗಳು ಹೆಚ್ಚಾಗ್ತಾ ಇದ್ದಾರೆ. ಬಿಜೆಪಿ ಮತ್ತು ಕಾಂಗ್ರೆಸ್ನಲ್ಲಿ ನಿಮಗೆ ಗೊತ್ತಾಗಿದೆ ಈಗಾಗಲೇ ಪೈಪೋಟಿ ಸಾಕಷ್ಟಿದೆ. ಆದರೆ ಕೆಲವು ಕ್ಷೇತ್ರಗಳಲ್ಲಿ ನಿರಾಯಾಸವಾದಂಥ ಟಿಕೆಟ್ಗಳು ಸಿಗ್ತಾ ಇದೆ. ಅದರಲ್ಲಿ ಧಾರವಾಡ ಕ್ಷೇತ್ರ ಕೂಡ ಒಂದು. ಕಾರಣ ಪ್ರಹ್ಲಾದ್ ಜೋಶಿ ಅವರು ಈಗಾಗಲೇ ಸೆಂಟ್ರಲ್ ಮಿನಿಸ್ಟರ್ ಇದ್ದಾರೆ. ಅವರ ಹೆಸರು 4 ಬಾರಿ ಆಯ್ಕೆಯಾಗಿದ್ದಾರೆ. ಧಾರವಾಡ ಲೋಕಸಭಾ ಕ್ಷೇತ್ರ ಬಹಳಷ್ಟು ಕುತೂಹಲ ಕೆರಳಿಸಿದೆ. ಅವರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು. ಈ ಬಾರಿ ಮತ್ತೆ ಬಿಜೆಪಿ ಟಿಕೆಟ್ ಗಿಟ್ಟಿಸಿಕೊಂಡಿದ್ದಾರೆ. 5ನೇ ಬಾರಿ ಲೋಕಸಭಾ ಕ್ಷೇತ್ರದ ಆಯ್ಕೆಗೆ, ಅಂದ್ರೆ ಲೋಕಸಭಾ ಕ್ಷೇತ್ರದ ಒಬ್ಬ ಸಂಸದರಾಗಿ ದಾಖಲೆ ಮಾಡಬೇಕು ಅಂತ ಹೇಳಿ ಸ್ಪರ್ಧೆ ನಿಂತಿದ್ದಾರೆ. ಅವರ ವಿರುದ್ಧ 34 ವರ್ಷ ವಯಸ್ಸಿನ ಯುವ ನಾಯಕ, ಕಾಂಗ್ರೆಸ್ಸಿನ ಕುರುಬ ಸಮಾಜದ ಸಮುದಾಯಕ್ಕೆ ಸೇರಿದಂತೆ ವಿನೋದ್ ಅಸೂಟಿ ಅವರು ಸ್ಪರ್ಧೆಗಿಳಿದಿದ್ದಾರೆ. ಅಳೆದು ತೂಗಿ ಸಾಕಷ್ಟು ಚಿಂತನೆಯನ್ನು ಮಾಡಿ ವಿನೋದ್ ಅಸೂಟಿ ಅವರಿಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟಿದೆ. 62 ವರ್ಷದ ಪ್ರಹ್ಲಾದ್ ಜೋಶಿ ಮತ್ತೆ 4 ಬಾರಿ ಸಂಸದರಾದವರು, ಕೇಂದ್ರದ ಸಚಿವರಾದವರು, ಸಾಕಷ್ಟು ರಾಜಕೀಯದ ಅನುಭವ ಹೊಂದಿದವರು. ಅವರ ವಿರುದ್ಧ ಅಸೂಟಿ ಅಂದ್ರೆ ವಿನೋದ್ ಅಸೂಟಿ ಅವರು ಸಮರ್ಪಕ ಅಭ್ಯರ್ಥಿನ ಅನ್ನುವಂತ ಒಂದು ಚರ್ಚೆ ನಡೆದಿದೆ. ಅದರ ಜೊತೆಗೆ ಹೊಂದಾಣಿಕೆ ರಾಜಕಾರಣ ಕೂಡ ಇದೇನಾ ಅನ್ನುವಂತ ಪ್ರಶ್ನೆನೂ ಉದ್ಭವಗೊಂಡಿದೆ. ಈ ಮಧ್ಯ ಧಾರವಾಡ ಲೋಕಸಭಾ ಕ್ಷೇತ್ರ ಲಿಂಗಾಯತರ ಸಮುದಾಯ ಹೊಂದಿದೆ. ಸುಮಾರು ಅಲ್ಲಿ 6.5 ಲಕ್ಷ ಲಿಂಗಾಯತರಿದ್ದಾರೆ. ಅಂದ್ರೆ 6,20,000 ಲಿಂಗಾಯತರು ಈ ಬಾರಿ ಒಂದು ಮತದಾರ ಪಟ್ಟಿಯನ್ನು ನೋಡಿದಾಗ 6,20,000 ಮತದಾರರು ಲಿಂಗಾಯತರಿದ್ದಾರೆ. ಆದ್ರೆ ಲಿಂಗಾಯತರಿಗೆ ಅಲ್ಲಿ ಟಿಕೆಟ್ ಸಿಕ್ಕಿಲ್ಲ. ಕುರುಬ ಸಮಾಜದವರಿಗೆ ಕಾಂಗ್ರೆಸ್ ಕೊಟ್ಟಿದೆ, ಬ್ರಾಹ್ಮಣ ಸಮುದಾಯಕ್ಕೆ ಬಿಜೆಪಿ ಕೊಟ್ಟಿದೆ. ಸೊ ಹೀಗಾಗಿ ನಾವು ಏನಾರು ಮಾಡಿ ನಮ್ಮ ಲಿಂಗಾಯತ ಸಮುದಾಯ ನಮ್ಮ ಅಭ್ಯರ್ಥಿಯನ್ನು ನಿಲ್ಲಿಸಬೇಕು ಅನ್ನುವಂತ ಒಂದು ವಿಚಾರ ಆ ವೀರಶೈವ ಲಿಂಗಾಯತವರು ಒಂದು ಒಕ್ಕೂಟ ಮಾಡ್ಕೊಂಡು ಮಾಡಿದ್ದಾರೆ. ಸೊ ಇದು ಈಗ ಧಾರವಾಡದ ಒಂದು ಲೋಕಸಭಾ ಕ್ಷೇತ್ರ ಸ್ವಲ್ಪ ಹಿನ್ನೆಲೆ ನಾವು ನೋಡೋದಾದ್ರೆ, ಇದು 1951ಕ್ಕೆ ಈ ಕ್ಷೇತ್ರ ರೆಡಿ ಆಯ್ತು. ಅವಾಗ ಬಾಂಬೆ ಸರ್ಕಾರ ಇತ್ತು. 1957ಕ್ಕೆ ಏನು ಮೈಸೂರು ಸರ್ಕಾರಕ್ಕೆ ಇದು ಸೇರ್ಕೊಳ್ತು ಈ ಕ್ಷೇತ್ರ. ಈ ಕ್ಷೇತ್ರದಲ್ಲಿ 4 ಬಾರಿ ಸರೋಜಿನಿ ಮಹಿಷಿ ಅವರು ಗೆದ್ದಿದ್ದಾರೆ. DK Naikar ಅವರು 4 ಬಾರಿ ಗೆದ್ದಿದ್ದಾರೆ. 4 ಬಾರಿ ಈಗ ಪ್ರಹ್ಲಾದ್ ಜೋಶಿ ಅವರು ಗೆದ್ದಿದ್ದಾರೆ. ಈ ದಾಖಲೆಯನ್ನ ಮುರಿತಕ್ಕಂತ ಒಂದು ವ್ಯವಸ್ಥೆ ಪ್ರಹ್ಲಾದ್ ಜೋಶಿ ಅವರು ಈ ಬಾರಿ ಗೆದ್ದರೆ 5ನೇ ಬಾರಿ ಸಂಸದರಾಗಿ ಅವರು ಆಯ್ಕೆ ಆಗ್ತಾ ಇದ್ದಾರೆ. ಇಡೀ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ದಾಖಲೆಯನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಇದಕ್ಕೆ ಏನಾದ್ರು ಮಾಡಬೇಕು ಅನ್ನುವಂತ ಒಂದು ವಿಚಾರ, ಆಲೋಚನೆ, ಚಿಂತನೆ ನಡೆದಿದೆ. ಸೊ ಆ ಹಿನ್ನೆಲೆಯಲ್ಲಿ ಇಲ್ಲಿ ಸಾಮಾನ್ಯವಾಗಿ ನಿಮ್ಗೆ ಹೇಳೋದಾದ್ರೆ 17,91,386 ಮತದಾರರಿದ್ದಾರೆ. 8,92,043 ಮಹಿಳಾ ಮತದಾರರಿದ್ದಾರೆ. 8,93,246 ಪುರುಷ ಮತದಾರರಿದ್ದಾರೆ. 97 ತೃತೀಯ ಲಿಂಗಿಗಳು ಅಂದ್ರೆ ಹೇಳ್ತೇವೆ, ತೃತೀಯ ಲಿಂಗ ಅಂತ ಹೇಳ್ತೀವಿ, ಅವರು ಇದ್ದಾರೆ. ಇದರಲ್ಲಿ ಒಟ್ಟು ಮತದಾರ ಅಂದ್ರೆ 17,91,386. ಈ ಮತದಾರರ ಪೈಕಿ ಯುವಕರು 31,412. ಈ ಒಟ್ಟಾರೆ ಈ ಕ್ಷೇತ್ರದಲ್ಲಿರುವವರು 6,20,000 ಮತದಾರರು ಲಿಂಗಾಯತರಿದ್ದಾರೆ. ಸೊ ಹೀಗಾಗಿ ನಮ್ಮ ಲಿಂಗಾಯತ ಪ್ರತಿನಿಧಿ ಬೇಕು ಅನ್ನುವಂತ ಒಂದು ಚಿಂತನೆ ಅಲ್ಲಿ ನಡೆದಿದೆ. ಸೊ ಇದಕ್ಕೆ 8 ಕ್ಷೇತ್ರಗಳು ಬರ್ತವೆ. ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ 8 ಕ್ಷೇತ್ರಗಳು ಬರ್ತವೆ. ಹಾವೇರಿ ಕ್ಷೇತ್ರಕ್ಕೆ ಸಂಬಂಧಪಟ್ಟ, ಹಾವೇರಿ ಜಿಲ್ಲೆಗೆ ಸಂಬಂಧಪಟ್ಟಂತ ಸಿಗ್ಗಾಂವ್ ಸವಣೂರು ಅಂದ್ರೆ ಅಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಶಾಸಕರಿದ್ದಾರೆ. 7 ಕ್ಷೇತ್ರ ಧಾರವಾಡ ಜಿಲ್ಲೆಗೆ ಸಂಬಂಧಪಟ್ಟಿದ್ದು. ನವಲಗುಂದ, ಧಾರವಾಡ, ಕುಂದಗೋಳ, ಹುಬ್ಬಳ್ಳಿ ಧಾರವಾಡ ಪೂರ್ವ, ಹುಬ್ಬಳ್ಳಿ ಧಾರವಾಡ ಪಶ್ಚಿಮ, ಕಲಘಟಗಿ ಮತ್ತೆ ಸಿಗ್ಗಾಂವ್, ಇವಿಷ್ಟು ಒಟ್ಟು 8 ಕ್ಷೇತ್ರ. ಈ 8 ಕ್ಷೇತ್ರಗಳಲ್ಲಿ, 8 ಕ್ಷೇತ್ರ ವಿಧಾನಸಭಾ ಕ್ಷೇತ್ರಗಳಲ್ಲಿ ಮೊನ್ನೆ ನಡೆದಂತ 2023 ವಿಧಾನಸಭಾ ಚುನಾವಣೆಯಲ್ಲಿ 4 ಬಿಜೆಪಿ ಕ್ಷೇತ್ರ ಆಯ್ಕೆಯಾಗಿದೆ, 4 ಕಾಂಗ್ರೆಸ್. ಅಂದ್ರೆ 4 ಕ್ಷೇತ್ರದಲ್ಲಿ ಶಾಸಕರು ಕಾಂಗ್ರೆಸ್ನವರಿದ್ದಾರೆ, 4 ಕ್ಷೇತ್ರದಲ್ಲಿ ಬಿಜೆಪಿ ಶಾಸಕರಿದ್ದಾರೆ. ಒಟ್ಟು ಸಮಬಲದ ಹೋರಾಟ ಇದೆ. ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಸಂತೋಷ್ ಲಾಡ್ ಇದ್ದಾರೆ. ಈ ಕಡೆ ಹಾವೇರಿ ಕ್ಷೇತ್ರಕ್ಕೆ ಶಿವಾನಂದ ಪಾಟೀಲ್ರು ಜಿಲ್ಲಾ ಉಸ್ತುವಾರಿ ಸಚಿವರು. ಸೊ ಅಲ್ಲಿ ಕೇಂದ್ರದ ಸಚಿವರು ಯಾರು ಅಂತ ಕೇಳಿದ್ರೆ ಪ್ರಹ್ಲಾದ್ ಜೋಶಿ ಅವರು. ಪ್ರಹ್ಲಾದ್ ಜೋಶಿ ಅವರನ್ನ ಸೋಲಿಸಲಿಕ್ಕೆ ಸಾಧ್ಯನಾ ವಿನೋದ್ ಅಸೂಟಿ ಅವರಿಂದ ಅನ್ನುವಂತ ಒಂದು ಪ್ರಶ್ನೆ. ಸೊ ಹೀಗಾಗಿ ಲಿಂಗಾಯತರೆಲ್ಲ ಕೂಡಿಕೊಂಡು ಒಂದು ಪಕ್ಷೇತರ ಅಭ್ಯರ್ಥಿಯನ್ನ ನಿಲ್ಲಿಸಬೇಕು ಅನ್ನುವಂತ ಒಂದು ಚಿಂತನೆಗೆ ಮುಂದಾಗಿದ್ದಾರೆ. ಆ ಚಿಂತನೆಗೆ ವ್ಯವಸ್ಥಿತವಾಗಿ ಕಂಡಿರೋರು ಅಂದ್ರೆ ಸಿರಹಟ್ಟಿ ಫಕ್ಕೀರೇಶ್ವರ ಮಠದ ಪೂಜ್ಯ ಶ್ರೀ ಫಕ್ಕೀರ ದಿಂಗಾಲೇಶ್ವರ ಶ್ರೀಗಳು. ಕಾರಣ ಏನು ಅಂದ್ರೆ ಇವರು ಕ್ರಾಂತಿಕಾರಿಗಳು ಮತ್ತೆ ಆಲೋಚನಾ ವಿಚಾರವಂತರು, ಸಮಸ್ಯೆಗಳಿಗೆ ಸ್ಪಂದನೆ ಮಾಡುವಂಥವ್ರು. ಜೊತೆಗೆ ಈ ಭಾಗದ ಅಂದ್ರೆ ಕರ್ನಾಟಕದ ಮಹಾಸ್ವಾಮಿಗಳಲ್ಲಿ ಅತ್ಯಂತ ವಾಗ್ಮಿಗಳು, ಜನಪರವಾದಂಥ ಸ್ವಾಮೀಜಿಗಳು. ಜೊತೆಗೆ ಅವರ ಪ್ರವಚನ ಬಹಳಷ್ಟು ಜನರನ್ನ ಆಕರ್ಷಣೆ ಮಾಡ್ತಾ ಇದೆ. ಈಗಾಗಲೇ ಅವರು ಸುದ್ದಿ ಬಂದಿದ್ದು, ಅವರು ಈಗಾಗಲೇ ರಾಜ್ಯದಲ್ಲಿ ಸುದ್ದಿಗೆ ಬಂದಿದ್ದಾರೆ. ಒಂದು, ಅವರು 5,555 ಬಂಗಾರದ ನಾಣ್ಯ ತೂಕದಲ್ಲಿ ಹುಬ್ಬಳ್ಳಿಯೊಳಗ ಒಂದು ನೆಹರು ಸ್ಟೇಡಿಯಂ ಲಕ್ಷಾಂತರ ಜನರು ಕೂಡಿಸಿ ಒಂದು ಸುದ್ದಿಗೆ ಬಂದಿದ್ರು, ತುಲಾಭಾರ ಮಾಡಿದ್ರು ಅವರು ಪೂಜ್ಯರಿಗೆ. ಎರಡನೇದ್ದು, ಮೊನ್ನೆ ಏನು ಭಾವೈಕ್ಯತೆಯ ವಿಚಾರವಾಗಿ ಭಾವೈಕ್ಯತೆ ದಿನ ಆಚರಣೆ, ತೋಂಟದಾರ್ಯ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳ ಹುಟ್ಟುಹಬ್ಬ ಅಥವಾ ಜಯಂತಿಯನ್ನ ಆ ಭಾವೈಕ್ಯತೆ ದಿನ ಮಾಡಿದ್ರು, ಅದನ್ನು ವಿರೋಧ ಮಾಡಿದ್ರು, ಅದು ಕೂಡ ಸುದ್ದಿಗೆ ಬಂದ್ರು. ಹೀಗೆ ಸಾಕಷ್ಟು ಸುದ್ದಿ. ಆಮೇಲೆ ಈಗ ಶಿರಹಟ್ಟಿ ಫಕೀರೇಶ್ವರ ಮಠದ ಉತ್ತರಾಧಿಕಾರಿಗಳಾಗಿದ್ದಾರೆ. ಅದ್ರ ಜೊತೆಗೆ ಮುಖ್ಯವಾಗಿ ನಿಮಗೆ ಹೇಳೋದಾದ್ರೆ 3000 ಮಠದ ಉತ್ತರಾಧಿಕಾರಿಗೆ ದೊಡ್ಡ ಸುದ್ದಿ. ಅವರು ಇನ್ನೇನು ಆಗ್ತಾರೆ, 3000 ಮಠಕ್ಕೆ ಅವರು ಉತ್ತರಾಧಿಕಾರಿ ಆಗ್ತಾರೆ ಅನ್ನುವಾಗ ಬಹಳ ವಿರೋಧ ಬಂತು, ಜೊತೆಗೆ ಹೋರಾಟ ನಡೀತು. ಹೀಗಾಗಿ ದೊಡ್ಡ ಸುದ್ದಿಯಲ್ಲಿ ಇದ್ದವರು ಅಂದ್ರೆ ದಿಂಗಾಲೇಶ್ವರ ಶ್ರೀಗಳು. ಇವರು ಪಕ್ಕ ಲಿಂಗಾಯತ ಸ್ವಾಮೀಜಿಗಳು, ಅಂದ್ರೆ ಧರ್ಮವನ್ನ ಕಾಪಾಡುವವರು ಅಂತ. ಹೀಗಾಗಿ ಬಹಳಷ್ಟು ಪ್ರಬುದ್ಧರು ಲಿಂಗಾಯತ ಒಂದು ಒಕ್ಕೂಟ ಅವರನ್ನ ಭೇಟಿಯಾಗಿ ಒತ್ತಡ ಹೇರ್ತಾ ಇದ್ದಾರೆ, ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ಲಿ ಅಂತ. ಯಾಕೆ ನೀವು ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಆಗಬಾರ್ದು, ನೀವು ಬರಬೇಕು. ಧರ್ಮ ಏನು ಹೇಳ್ತಾರೆ ನೋಡ್ರಿ, ರಾಜಕೀಯದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕೀಯ ಬರಬಾರ್ದು. ಆದ್ರೆ ಇವತ್ತು ಎಲ್ಲೋ ಒಂದ್ ಕಡೆ ರಾಜಕೀಯ ವ್ಯವಸ್ಥೆ ಸರಿ ಇಲ್ಲ. ಸೊ ಹಾಗಾಗಿ ಧರ್ಮವಂತರು ಬರಬೇಕು, ಧರ್ಮಾಧಿಕಾರಿಗಳು ಬರಬೇಕು. ಸೊ ಆ ನಿಟ್ಟಿನಲ್ಲಿ ನೀವು ಕೂಡ ಇಲ್ಲಿ ಒಂದು ಪ್ರಯೋಗ ಮಾಡೋಣ, ನೀವು ಬನ್ನಿ. ವಿನೋದ್ ಅಸೂಟಿಯವರು ಅಷ್ಟು ಸಮರ್ಪಕವಾದಂತ ಒಂದು ಏನು ಪ್ರತಿಸ್ಪರ್ಧಿಯಾಗಿ ಪ್ರಹ್ಲಾದ್ ಜೋಶಿ ಅವರು ನಿಲ್ಲಿಕ್ಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆ. ಮತ್ತೆ ಅಹಿಂದ ಮತಗಳ ನಂಬಿಕೊಂಡು ಇದ್ದಾರೆ ವಿನೋದ್ ಅಸೂಟಿ ಅವರು. ಆದ್ರೆ 6.5 ಲಕ್ಷ ಹೆಚ್ಚು ಕಡಿಮೆ ಇರುವಂತ ಲಿಂಗಾಯತ್ ಸಮುದಾಯಕ್ಕೆ ಒಬ್ಬ ಅಭ್ಯರ್ಥಿ ಸಿಕ್ಕಿಲ್ಲ. ತಾವು ಧರ್ಮವಂತರಿದ್ದೀರಿ. ಈ ಭಾಗದೊಳಗೆ ಬಹಳಷ್ಟು ಪ್ರವಚನ, ಅವ್ರ ಪ್ರವಚನಕ್ಕೆ ಸುಮಾರು 50-60 ಸಾವಿರ ಜನ ಕೊಡ್ತಾರೆ, ಹೆಚ್ಚು ಕಡಿಮೆ ಲಕ್ಷಾಂತರ ಜನ ಕೂಡಿರ್ತಾರೆ. ಸೊ ಅದನ್ನೆಲ್ಲ ಇಟ್ಕೊಂಡಿದ್ದಾರೆ. ಮತ್ತೆ 3000 ಮಠದ ಒಂದು ಸಂದರ್ಭದಲ್ಲಿ ಸಾಕಷ್ಟು ಆ ಭಾಗದಲ್ಲಿ ಪ್ರಚಾರ ಆಗಿದ್ದಾರೆ. ಮೊನ್ನೆ ಭಾವೈಕ್ಯತೆ ಅದ್ರ ಕೂಡ ಪ್ರಚಾರ ಆಗಿದ್ದಾರೆ. ಮತ್ತೆ ಕ್ರಾಂತಿಕಾರಿ ವಿಚಾರವಂತರಿದ್ದಾರೆ. ಮತ್ತೆ ಅವರಲ್ಲಿ ನೇರ ದಿಟ್ಟತನ ಇದೆ, ಗಟ್ಟಿತನ ಇದೆ, ಒಂಟಿತನದ ಎದುರಿಸುವಂತ ಒಂದು ತಾಕತ್ತು ಶಕ್ತಿ ಇದೆ, ಧರ್ಮ ಇದೆ, ಆಲೋಚನೆ ಇದೆ. ಆಮೇಲೆ ಲಿಂಗಾಯತ ಸಮುದಾಯದಲ್ಲಿ ಮತ್ತೆ ಇನ್ನೊಂದು, ಯಡಿಯೂರಪ್ಪನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಬೇಕಾದ್ರೆ ನೂರಾರು ಸ್ವಾಮೀಜಿಗಳನ್ನ ಕರ್ಕೊಂಡೋಗಿ ಯಡಿಯೂರಪ್ಪರಿಗೆ ಬೆಂಬಲ ಕೊಟ್ಟಂತ ಸ್ವಾಮೀಜಿ ದಿಂಗಾಲೇಶ್ವರ ಮಹಾಸ್ವಾಮಿಗಳು. ಸೊ ಹಾಗಾಗಿ ದಿಂಗಾಲೇಶ್ವರ ಮಹಾಸ್ವಾಮಿಗಳನ್ನು ಈ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ಲಿಸಿದರೆ ಬಹುತೇಕ ಪ್ರಹ್ಲಾದ್ ಜೋಶಿ ಅವರಿಗೆ ಬಹಳ ಕಷ್ಟ ಗೆಲುವಿಗೆ. ಮತ್ತಿನ್ನು ಲಿಂಗಾಯತರು ನಿಲ್ಲಿಸಿ ಪ್ರಹ್ಲಾದ್ ಜೋಶಿ ಅವರನ್ನ ಸೋಲ್ಸಕ್ ಪ್ರಯತ್ನ ಮಾಡಿದಾಗ ಇದು ಯಶಸ್ವಿಯಾಗಿಲ್ಲ. ಯಾಕಂದ್ರೆ 2014ರಲ್ಲಿ ವಿನಯ್ ಕುಲಕರ್ಣಿ ಅವರು ನಿಲ್ಲಿಸಿದ್ರು, ಅವಾಗ 1 ಲಕ್ಷ ಓಟ್ನಿಂದ ಸೋತರು ಅವರು. 2019ರ ಚುನಾವಣೆಯಲ್ಲಿ ಮತ್ತೆ ವಿನಯ್ ಕುಲಕರ್ಣಿ ಅವರು ನಿಲ್ಲಿಸಿದ್ರು, ಅವಾಗ 2,05,000 ಮತಗಳಿಂದ ಸೋತರು.
ಅವಾಗಲೂ ಕೂಡ ಪ್ರಹ್ಲಾದ್ ಜೋಶಿ ಅವರು ಪ್ರಬಲವಾದಂತ ಒಂದು ಸಂಸದರಾಗಿ ಹೊರಹೊಮ್ಮಿದ್ರು, ಆಯ್ಕೆ ಆದರು. ಸೊ ಆ ಪ್ರಯೋಗ ಮಾಡಿದಾಗ ಕೂಡ ಗೆಲುವು ಸಾಧಿಸಕ್ಕೆ ಆಗಿಲ್ಲ. ಆದ್ರೆ ಈ ಸ್ವಾಮೀಜಿಗಳನ್ನ ನಿಲ್ಲಿಸಿದ್ರೆ ಆಗಬಹುದಾ? ಏನಾದ್ರೂ ಸಾಧಿಸಬಹುದಾ? ಲಿಂಗಾಯತರ ಪ್ರಬಲವಾದಂತ ಈ ಕೋಮಿಗೆ ಒಬ್ಬ ಪ್ರತಿನಿಧಿ ಸಿಗಬಹುದಾ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ? ಯಾಕಂದ್ರೆ ಇಂಗ್ಲಿಷ್ ಬರ್ತದೆ ದಿಂಗಾಲೇಶ್ವರ ಮಹಾಸ್ವಾಮಿಗಳಿಗೆ, ಹಿಂದಿ ಬರ್ತದೆ, ಕನ್ನಡ ಬರ್ತದೆ, ಮತ್ತೆ ಸಾಹಿತ್ಯ ಗೊತ್ತಿದೆ, ರಾಜಕಾರಣ ಗೊತ್ತಿದೆ, ಧರ್ಮ ಗೊತ್ತಿದೆ, ಜನರ ಒಡನಾಟ ಗೊತ್ತಿದೆ, ಭಕ್ತರ ಬಹಳಷ್ಟು ಭಕ್ತರ ಸೆಳೆತ ಅವರಲ್ಲಿ ಇದೆ, ಮಾತಿದೆ, ಕ್ರಾಂತಿಕಾರಕರ ವಿಚಾರಗಳಿದೆ, ಬಸವಣ್ಣ ದಾರಿಯಲ್ಲಿ ಅವರು ಹೋಗ್ತಾ ಇದ್ದಾರೆ. ಅದರ ಜೊತೆಗೆ ಇನ್ನೂ ಅವ್ರ ಬಗ್ಗೆ ಅಪಸ್ವರಗಳು ಅವೆಲ್ಲ ಸಣ್ಣ ಪುಟ್ಟ ಎದ್ದೇ ಇರ್ತವೆ ಅವು. ಯಾಕಂದ್ರೆ ಅವರು ಗಟ್ಟಿಯಾಗಿ ನಿಂತ್ಕೊಂಡು ಯಾವುದೋ ಒಂದು ವ್ಯವಸ್ಥೆಯನ್ನು ವಿರೋಧ ಮಾಡಿದಾಗ ಇವೆಲ್ಲ ಸಾಮಾನ್ಯ. ಆದ್ರೆ ಒಟ್ಟಾರೆ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಇವತ್ತು ಚುನಾವಣಾ ರಾಜಕೀಯದಿಂದ ಮುನ್ನೆಲೆಗೆ ಮತ್ತೆ ಬಂದಿದ್ದಾರೆ, ಸುದ್ದಿ ಆಗ್ತಾ ಇದ್ದಾರೆ. ಎಲ್ಲರೂ ಅವ್ರು ನಿಲ್ತಾರ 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 ಅನ್ನುವಂಥ ಪ್ರಶ್ನೆ. ನಾನು ಕೂಡ ಸ್ವಾಮೀಜಿಗಳಿಗೆ ಫೋನ್ನಲ್ಲಿ ಮಾತಾಡಿದೆ. ಸ್ವಾಮೀಜಿಗಳು ಇಷ್ಟೇ ಹೇಳಿದ್ರು, ಒತ್ತಡ ಅಂತ ಇದೆ ಅಂತ. ಬುದ್ಧಿ ತಾವು ನಿಂತ್ಕೋತೀರಾ ಅಂತ ಕೇಳಿದೆ. ಬಟ್ ಅವರು ನಕ್ ಸುಮ್ಮನಾದ್ರು. ಅಂದ್ರೆ ಮೌನ ಒಂದೊಂದ್ಸಲ ಮೌನಂ ಸಮ್ಮತಿ ಲಕ್ಷಣಂ ಅಂತಾರೆ. ಒಂದು ನಗೆ ಅವ್ರದ್ದು ಏನೋ ಗೊತ್ತಿಲ್ಲ, ಆದ್ರೆ ಒಂದಂತೂ ಸತ್ಯ, ಅವರ ನಗೆ ಹಿಂದೆ ಹೊಗೆ ಇದೆ. ಯಾವಾಗೂ ಬೆಂಕಿ ಹೊಗೆ ಆಡದೇ ಇದ್ರೆ ಬಹುತೇಕ ಈ ರೀತಿ ವ್ಯವಸ್ಥೆಗಳು ಬರುವುದಿಲ್ಲ. ಇನ್ನೂ ಒತ್ತಡ ಇದೆ ಅವರಿಗೆ, ಇನ್ನೂ ಒತ್ತಡ ಇದೆ. ಅವರು ಆಲೋಚನೆಯಲ್ಲಿ ಇದ್ದಾರೆ. ಭಕ್ತರು ಕೂಡ ಹೇಳ್ತಾ ಇದ್ದಾರೆ, ಲಿಂಗಾಯತರು ಎಲ್ಲರೂ ಒಕ್ಕಟ್ಟಾಗಿ ಹೋಗ್ತಾ ಇದ್ದಾರೆ ಅವ್ರ ಹತ್ರ, ಯಾಕೆ ನೀವು ಒಂದ್ಸಲ ನೋಡಬಾರ್ದು, ಒಂದ್ಸಲ ಪ್ರಯೋಗ ಯಾಕೆ ಮಾಡಬಾರ್ದು ಅಂತ. ಬಹುತೇಕ ದಿಂಗಾಲೇಶ್ವರ ಮಹಾಸ್ವಾಮಿಗಳು ನಿಂತ್ಕೊಂಡ್ರೆ ಏನ್ ತಪ್ಪೇನಲ್ಲ, ನಿಂತ್ಕೊಂಡು ಒಂದು ಹೊಸ ವ್ಯವಸ್ಥೆ, ಹೊಸ ಅಲೆ ಹುಟ್ಟಾಕ್ಬಹುದು. ಅದ್ರ ಜೊತೆಗೆ ಕಾವಿ ಕಣ್ಣು ನಮ್ಮನ್ನು ರಕ್ಷಣೆ ಮಾಡಬಹುದು. ಕಾವಿ ಈ ಕಡೆ ಬಹಳಷ್ಟು ಧರ್ಮ ಅವ್ರ ಬಗ್ಗೆ ಭಕ್ತರು ಬಹಳ ಖುಷಿ ಪಡ್ತಾರೆ. ಸಾಧ್ಯ ಆದ್ರೆ ಒಂದ್ಸಲ ಆದ್ರೂ ಆಗ್ಬಹುದು, ಹೊಸ ಬದಲಾವಣೆಗೆ ಸಾಕ್ಷಿ ಆಗ್ಬಹುದು. ಅವರು ನಿಂತ್ಕೊಂಡ್ರು, ಸೋತ್ರು, ಏನು ತೊಂದರೆ ಇಲ್ಲ. ಆದ್ರೆ ಅವರ ವಿಚಾರಕ್ಕೆ ಒಂದು ಸ್ಪಂದನೆ ಸಿಗುತ್ತೆ. ಮತ್ತೆ ಅವ್ರು ಏನ್ ಲಿಂಗಾಯತರೆಲ್ಲ ಅಭಿಲಾಷೆ ಇದೆ, ಭಕ್ತರ ಅಭಿಲಾಷೆಗೆ ಒಂದು ಸ್ಪಂದನೆ ಮಾಡ್ದಂಗೆ ಆಗುತ್ತೆ. ಮತ್ತೆ ಪುನಃ ಮಠ ಇರುತ್ತೆ, ಧರ್ಮ ಇರುತ್ತೆ, ರಾಜಕಾರಣ ವ್ಯವಸ್ಥೆ ಇರ್ತೈತಿ. ಎಲ್ಲರೂ ಕೂಡ ಒಂದು ರಕ್ಷಣೆ ಮಾಡ್ತಕ್ಕಂಥ ಒಂದು ಸಾಧಕರಾಗಿ ನಿಲ್ಲಬಹುದು ನಮ್ಮ ದಿಂಗಾಲೇಶ್ವರ ಶ್ರೀಗಳು. ಸೊ ಹಾಗಾಗಿ ಇವತ್ತಿನ ಒಂದು ದೊಡ್ಡ ಚರ್ಚೆ ಇಡೀ ರಾಜ್ಯ ಮಟ್ಟದಲ್ಲಿ ಇದೆ. ಅದರಲ್ಲಿ ಉತ್ತರ ಕರ್ನಾಟಕದಲ್ಲಿ ದೊಡ್ಡ ಚರ್ಚೆ ಇರೋದು ಅಂದ್ರೆ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ದಿಂಗಾಲೇಶ್ವರ ಶ್ರೀಗಳು ಸ್ಪರ್ಧೆ ಮಾಡ್ತಾರಾ, ಪಕ್ಷೇತರವಾಗಿ ನಿಲ್ತಾರಾ, ಭಕ್ತರ ಅಭಿಲಾಷೆಗೆ ಸ್ಪಂದನೆ ಮಾಡ್ತಾರಾ, ಆ ಆಲೋಚನೆ ಇದೆಯಾ, ಇವೆಲ್ಲ ಪ್ರಶ್ನೆಗಳು ಹುಟ್ಟಾಕಿದೆ.
ಒಟ್ಟಾರೆ ಲಿಂಗಾಯತ ಸಮುದಾಯ ಬಹಳಷ್ಟಿದೆ ಆ ಕ್ಷೇತ್ರದಲ್ಲಿ. 8 ಕ್ಷೇತ್ರದಲ್ಲಿ ಕೂಡ ಇದೆ. ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಬರುತ್ತೆ. ಮತ್ತೆ 4 ವಿಧಾನಸಭಾ ಕ್ಷೇತ್ರ ಬಿಜೆಪಿ ಇದೆ, 4 ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಶಾಸಕರಿದ್ದಾರೆ. ಅಲ್ಲಿ ಅಸೂಟಿ ಅವರು ಅಹಿಂದ ಮತಗಳನ್ನ ಪಡ್ಕೊಂಡ್ರೆ, ಇಲ್ಲಿ ಇವರು ಬ್ರಾಹ್ಮಣ ಮತಗಳನ್ನ ಪಡ್ಕೊಂಡ್ರೆ ಅಥವಾ ಇನ್ನಿತರ ಬಿಜೆಪಿ ಮತಗಳನ್ನ ಪಡ್ಕೊಂಡ್ರೆ, ಪಕ್ಷೇತರ ಅಭ್ಯರ್ಥಿಯಾಗಿ ದಿಂಗಾಲೇಶ್ವರ ಸ್ವಾಮಿಗಳು ನಿಂತ್ಕೊಂಡಿದ್ದೇ ಆದ್ರೆ, ಸ್ಪರ್ಧೆ ಮಾಡಿದ್ದೇ ಆದ್ರೆ, ಲಿಂಗಾಯತರು ಒಲವು ಅವ್ರ ಕಡೆ ಹೋಗಿದ್ದೇ ಆದ್ರೆ, ಅದ್ರ ಏನು ಒಂದು ತೀವ್ರವಾದಂತ ಪೈಪೋಟಿ ನಡೀಲಿಕ್ಕೆ ಸಾಧ್ಯತೆ ಇದೆ. ಮತ್ತೆ ಈ ಕ್ಷೇತ್ರ ಇಡೀ ರಾಜ್ಯದಲ್ಲಿ ಕುತೂಹಲ ಕೆರಳಿಸುವಂತದ್ದು ಕಾಣಲಾಗ್ತದೆ. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.